PDO ಅಮಾನತಿಗೆ ಆಗ್ರಹಿಸಿ ದಲಿತ ಪ್ಯಾಂಥರ್ ವತಿಯಿಂದ ಪ್ರತಿಭಟನೆ.
ನಿಧನದಿಂದ
ಹುಮ್ನಾಬಾದ್ ತಾಲೂಕಿನ ಸಿಂದನಕೆರೆ ಗ್ರಾಮ ಪಂಚಾಯಿತಿ ಡಾಟಾ ಎಂಟ್ರಿ ಸಾವಿಗೆ ಕಾರಣರಾಗಿರುವ PDO ಬಂಧನಕ್ಕೆ ಆಗ್ರಹಿಸಿ ಭಾರತೀಯ ದಲಿತ ಪ್ಯಾಂಥರ್ ತಾಲೂಕು ಘಟಕ ವತಿಯಿಂದ ತಾಲೂಕು ಪಂಚಾಯತ್ ಹುಮ್ನಾಬಾದ್ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಲಾಯಿತು.
ಅವರ ಪರಿವಾರದವರು ಮತ್ತು ಎಲ್ಲ ಸಂಘಟನೆಯ ವತಿಯಿಂದ ಇವತ್ತಿನ ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೆ. ಅದರ
ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಶಾಸಕ ಸಿದ್ದು ಪಾಟೀಲ್ ದಲಿತ ಪ್ಯಾಂಥರ್ ನೀಡಿದ ಮನವಿ ಸ್ವೀಕರಿಸಿ ತಪ್ಪಿತಸ್ಥ ಅಧಿಕಾರಿ ಯಾರೇ ಆದರೂ ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಸಂಬಂಧಿಸಿದ ಇಲಾಖೆಯ ಮೇಲಾಧಿಕಾರಿಗಳಿಗೆ ಸೂಚಿಸಲಾಗಿದೆ ಎಂದರು.
ನಾನೆಲ್ಲರೂ ಕೂಡ ಹೇಳಿದ್ದೀನಿ. ಬರೀ ನೀವು ಇದ್ರ ಬಗ್ಗೆ ಒಂದು ಹೇಳಿದೆ ನಾನು, ಅದೇನು ಸರ್ಕಾರದಿಂದ ಏನು ಹಣಕಾಸಿನ ವ್ಯವಸ್ಥೆ ತಾವು ಕೇಳ್ತಾ ಇದ್ರೆ ಅದ್ರ ಬಗ್ಗೆ ಒಂದು ಮಾತಾಡಿಲ್ಲ. ಅದ್ರ ಬಗ್ಗೆ ಕೂಡ ಸರ್ಕಾರ ಜೊತೆ ಚರ್ಚೆ ಮಾಡೋಣ. ನಾನು ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಇದ್ದಾರೆ, ಅವ್ರ ಮುಖಾಂತರ ಮುಖ್ಯಮಂತ್ರಿಗಳಿಗೆಲ್ಲ ಭೇಟಿಯಾಗಿ ಯಾವ ರೀತಿ ಮಾಡೋದು, RDPR minister ಕೂಡ ನಮ್ಮ ಪ್ರಿಯಾಂಕ್ ಖರ್ಗೆಜಿನವರು ಇದ್ದಾರೆ, ನಾವು ಮಾತಾಡಿ ಏನ್ ಮಾಡಕ್ ಸಾಧ್ಯ ಇದೆ ಮಾಡೋಣ.
ಸರ್ಕಾರದಿಂದ ಸಿಗಬಹುದಾದ ಎಲ್ಲ ಸೌಲಭ್ಯಗಳ ಜೊತೆಗೆ ಅವಲಂಬಿತರ ಪೈಕಿ ಕುಟುಂಬ ಸದಸ್ಯರು ಸೂಚಿಸುವ ಓರ್ವ ವ್ಯಕ್ತಿಗೆ ಅನುಕಂಪದ ಆಧಾರದ ಮೇಲೆ ನೌಕರಿಗೆ ತೆಗೆದುಕೊಳ್ಳುವಂತೆ ತಿಳಿಸಲಾಗುವುದು.
ನೌಕರಿ ತಾವು ಹೇಳಿದ್ವಿ, ಅದಂತೂ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದೀವಿ. ಅವರಿಗೆ ಸಸ್ಪೆನ್ಷನ್ ಮಾಡಬೇಕು, ಅದು ಇವತ್ತು ರಾತ್ರಿವರೆಗೆ ಆಗುತ್ತೆ.
ಸ್ಥಳದಲ್ಲಿ ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಮಾತನಾಡಿ, 24 ಗಂಟೆ ಒಳಗೆ ಕ್ರಮ ಕೈಗೊಳ್ಳಲು ತಿಳಿಸುತ್ತೇನೆ ಎಂದರು.
ಈಗ 21 ತಾರೀಕು ಅದ, ಇನ್ನೂ ತನಕ ಸಸ್ಪೆಂಡ್ ಆಗಿಲ್ಲ. ಈಗ ಇಷ್ಟು 20 ದಿವಸ ಸಸ್ಪೆಂಡ್ ಮಾಡಿ ಒಂದೆರಡು ದಿವಸ ಹೆಂಗ್ ಕೆಲಸ ಮಾಡ್ತಾರೆ?
ಎಂಎಲ್ಸಿ ಭೀಮರಾವ್ ಪಾಟೀಲ್, ತಹಶೀಲ್ದಾರ್ ತಬುಸುಮ್, ತಾಲೂಕು ಪಂಚಾಯಿತಿಯ ಅಧಿಕಾರಿ ದೀಪಿಕಾ ನಾಯಕ್ ಇನ್ನಿತರ ಅಧಿಕಾರಿಗಳು ಸ್ಥಳದಲ್ಲಿ ಹಾಜರಿದ್ದರು. ವರದಿ ಶ್ರೀಮಂತರಾವ ಇಂಚುರೆ.
ಅವ್ರದ್ದು ಮನೆಯವ್ರಂತಾರ.
ನಿಧನದಿಂದ ಅವರ ಪರಿವಾರದವರು ಮತ್ತು ಎಲ್ಲ ಸಂಘಟನೆಯ ವತಿಯಿಂದ ಇವತ್ತಿನ ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೆ. ಅದರಂತೆ ಎಲ್ಲರ ಒಂದು ಏನ್ ಮನವಿ ಅಂತಂದ್ರೆ, ಏನ್ ಪಂಚಾಯತ್ನಲ್ಲಿ ಸುಭಾಷ್ ಅವರು ಕೆಲಸ ಮಾಡ್ತಾ ಇದ್ರು, ಆ ಒಂದು ಪಂಚಾಯತ್ನಲ್ಲಿ ಆ PDO ಅವರ ಒಂದು ಕಿರುಕುಳದಿಂದ ಇವತ್ತು ಅವರ ಸ್ಟ್ರೆಸ್ ಆಗಿ ಮರಣ ಹೊಂದಿದಾರಂತ ನಮ್ಮೆಲ್ಲರ ಒಂದು ಅನಿಸಿಕೆ ಇದೆ.
ಫುಲ್ ಇದಕ್ಕೆ ಮಾಡಿ ಫೋಟೋ ಫೋಟೋ.
ಅದರಂತೆ ಈಗಾಗಲೇ ಯಾವಾಗ ಈ ಒಂದು
ನಾನೆಲ್ಲರೂ ಕೂಡ ಹೇಳಿದ್ದೀನಿ. ಬರೀ ನೀವು ಇದ್ರ ಬಗ್ಗೆ ಒಂದು ಹೇಳಿದೆ ನಾನು, ಅದೇನು ಸರ್ಕಾರದಿಂದ ಏನು ಹಣಕಾಸಿನ ವ್ಯವಸ್ಥೆ ತಾವು ಕೇಳ್ತಾ ಇದ್ರೆ ಅದ್ರ ಬಗ್ಗೆ ಒಂದು ಮಾತಾಡಿಲ್ಲ. ಅದ್ರ ಬಗ್ಗೆ ಕೂಡ ಸರ್ಕಾರ ಜೊತೆ ಚರ್ಚೆ ಮಾಡೋಣ. ನಾನು ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಇದ್ದಾರೆ, ಅವ್ರ ಮುಖಾಂತರ ಮುಖ್ಯಮಂತ್ರಿಗಳಿಗೆಲ್ಲ ಭೇಟಿಯಾಗಿ ಯಾವ ರೀತಿ ಮಾಡಿದ್ರೆ RDPR minister ಕೂಡ ನಮ್ಮ ಪ್ರಿಯಾಂಕ್ ಖರ್ಗೆಜಿನವರು ಇದ್ದಾರೆ, ನಾವು ಮಾತಾಡಿ ಏನ್ ಮಾಡಕ್ ಸಾಧ್ಯ ಇದೆ ಮಾಡೋಣ. ನೌಕರಿ ತಾವು ಹೇಳಿದ್ವಿ, ಅದಂತೂ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದೀವಿ. ಅವರಿಗೆ ಸಸ್ಪೆನ್ಷನ್ ಮಾಡಬೇಕು, ಅದು ಇವತ್ತು ರಾತ್ರಿವರೆಗೆ ಆಗುತ್ತೆ.
ಸರ್, ಅವ್ರ ಮನೆ ಪರಿಸ್ಥಿತಿ ಭಾಳ ಭಾಳ ಖರಾಬ್ ಅದ ರೀ. ಅವ್ರದ್ದು ಭಾಳ ತಗಡದ ಮನೆ ಅದ ರೀ. ಏನು ಏನು ಇದು ಇಲ್ಲ ಸರ್.
ಇವರೇ ಸ್ವಲ್ಪ ಎಲ್ಲ ಹೋಗಿ ನೋಡಿ.
ಈಗ 21 ತಾರೀಕು ಅದ, ಇನ್ನೂ ತನಕ ಇದು ಸಸ್ಪೆಂಡ್ ಆಗಿಲ್ಲ. ಈಗ ಇಷ್ಟು 20 ದಿವಸ ಸಸ್ಪೆಂಡ್ ಮಾಡಿ ಒಂದೆರಡು ದಿವಸ ಹೆಂಗ್ ಸಸ್ಪೆಂಡ್ ಮಾಡ್ಬೇಕಾಯ್ತು ಸರ್?
ಹಾ.
ಅವ್ರದ್ದು ಮನೆಯವ್ರಂತಾರ, ಅವ್ರು ಸಸ್ಪೆಂಡ್ ಆಗೋದ್ರು ಹೇಳಕ್ ಬರೋಂತ.
ಮಾತಾಡಿ ಅದ್ರ ಬಗ್ಗೆ ಕ್ರಮ ವಹಿಸಿ ಅಂತ ಫೋನ್ ಮಾಡ್ತಾರೆ, ಮಾಡ್ತಾರೆ.
ಅಧ್ಯಕ್ಷರೇ, ಇವತ್ತಿನ ಡೇಟ್ನಾಗ ಸಸ್ಪೆಂಡ್ ಆಗಲಿಲ್ಲ ಅಂತ ತಿಳ್ಕೊರಿ, ಇನ್ನೂ ಒಂದ್ 2 ದಿವಸ ಆದ್ಮೇಲೆ ಅಂಬೇಡ್ಕರ್ ಚೌಕ ಹತ್ರ ಧರಣಿ ಕೊಡ್ಬೇಕಾಯ್ತದ.
ಕ್ರಮ ವಹಿಸ್ತಾರೆ, ಅದಕ್ಕೆ ಮಾಡ್ತಾರೆ.
ರಸ್ತೆ ರೋಕ ಮಾಡಕ್ಕೆ ಆಯ್ತು, ರಸ್ತೆ ರೋಕ.
ಟೋಟಲ್ ಪೂರ ಏನಾಗಿದೆ, ಎಲ್ಲ ಪೂರ ಬೈಪಾಸ್ ಎಲ್ಲ ಬಂದ್ ಮಾಡ್ಬೇಕಾಯ್ತದ. ಆ ತರ ಮಾಡ್ಬೇಕಾಯ್ತದ ನೋಡಿ.
ಇವತ್ತು ಅದೇ ನೋಡ್ರಿ, ಶಾಸಕರು ಹೇಳಿದ ಪ್ರಕಾರ welcome ಮಾಡ್ಯಾರ.
ಇವತ್ತಿನ ಡೇಟ್ನಾಗ ಸಸ್ಪೆಂಡ್ ಆಗ್ಬೇಕು. ಒಂದಿನ ಆಗಲಿಲ್ಲ ಅಂತಂದ್ರ ಅಂಬೇಡ್ಕರ್ ಚೌಕ ಹತ್ರ ಧರಣಿ
ಆ ಪ್ರಕಾರ
ಮಾಡ್ತಾರೆ. ಇವತ್ತು ಕ್ರಮ ತಗೊಂಡು
ಕೊಡ್ಬೇಕಾಯ್ತದ. ಟೆಂಟ್ ಹೊಡ್ಕೊಂಡು
ಇವತ್ತು 24 ಗಂಟೆ
ಇವತ್ತ ಇದು ಮಾಡ್ತಾರ.
ಇದೇ ಟೆಂಟ್ ಅಲ್ಲೇ ಹಾಕೊಂಡು ಕೊಡ್ಬೇಕಾಯ್ತದ.
ಒಳಗೆ ಮಾಡಿ ಸರ್.
ಟೋಟಲ್ 4 ಹರಿಗಳೆಲ್ಲ ಬಂದ್ ಮಾಡ್ಬೇಕಾಯ್ತದ ನಾವು.
ನಮ್ಮ ಸಂಘಟನೆ ವತಿಯಿಂದ ಕೆಲವು ಬೇಡಿಕೆಗಳ ಶಾಸಕರೇ, ನಾವು ದಯಮಾಡಿ ಕೇಳಬೇಕಂತ ನಮ್ಮ.